ಓಂ ಗಂ ಗಣಪತಿಯೇ ನಮಃ. ಎಲ್ಲರಿಗೂ ನಿಮ್ಮ ವೆಂಕಟೇಶ್ ಗುರುಜಿಯ ನಮಸ್ಕಾರ. ವೀಕ್ಷಕರೇ, ಈ ದಿನ ನಾನು ಯಾವ ವಿಚಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಜಮೀನಿನಲ್ಲಿ ಮನೆ ಕಟ್ಕೋಬೇಕಾದ್ರೆ ನಾವು ಯಾವ ಜಾಗದಲ್ಲಿ ಮನೆನ ನಿರ್ಮಿಸಬೇಕು, ಕಟ್ಕೊಳ್ಬೇಕು, ವಾಸ ಮಾಡೋಕ್ಕೆ ಯೋಗ್ಯವಾದ ಸ್ಥಳ ಯಾವುದು ಅಂತ ತಿಳ್ಸೋಕೆ ಇಷ್ಟಪಡ್ತೀನಿ. ನಮ್ಮ ಜಮೀನು, ಹೊಲ, ಗದ್ದೆ ಒಟ್ಟಿನಲ್ಲಿ ಈಗ ಏನು ಮಾಡ್ತಿದ್ದಾರೆ, ಈಗ ಊರೊಳಗಡೆ ಬಂದಾಗ ಇದು ಮಾಡಿದಾಗ ಸೈಟು ಅಂತ ನೋಡ್ತೀವಿ. ಸೈಟಲ್ಲಿ ಈ ಜಾಗದಲ್ಲಿ ಈ ರೀತಿ ಬರಬೇಕು ನಮಗೆ, ಪೂರ್ವದಲ್ಲಿ, ಪಶ್ಚಿಮದಲ್ಲಿ, ಉತ್ತರದಲ್ಲಿ, ದಕ್ಷಿಣದಲ್ಲಿ, ಬಾತ್ರೂಮು, ಆಮೇಲೆ ಬೆಡ್ರೂಮು, ಅಡಿಗೆ ಮನೆ, ಈ ರೀತಿ ಯಾವ ರೀತಿ ಇದೆ ಅದೇ ರೀತಿ ನಮ್ಮ ಜಮೀನಿನಲ್ಲಿ ಮನೆಯನ್ನು ಕಟ್ಕೋಬೇಕಾದ್ರೆ ನಾವು ತೋಟದ ಮನೆ ಅಂತ ಮಾಡ್ತೀವಿ. ಅಲ್ಲಿ ನಾವು ಸರಿಯಾದ ಸ್ಥಳದಲ್ಲಿ ಕಟ್ಟಲಾದ್ರೆ ನಾವು ತೋಟಕ್ಕೆ ಹೋಗೋಕೆ ಆಗಲ್ಲ. ತೋಟದಕ್ಕೆ ಹೋಗಿ ಸ್ಟೇ ಮಾಡಬೇಕು, ಉಳ್ಕೋಬೇಕು. ಈ ರೀತಿ ಅನ್ಕೊಂಡು ಹೋದ್ರೂ ಅಲ್ಲಿ ಉಳ್ಕೊಳಕ್ಕಾಗಲ್ಲ, ಅಲ್ಲಿ ಹೋಗೋಕ್ಕೆ ಆಗಲ್ಲ. ಈ ರೀತಿ ಪ್ರಾಬ್ಲಮ್ಗಳಾಗುತ್ತೆ. ನಮ್ಮ ಜಮೀನಲ್ಲಿ ಯಾವ ಸ್ಥಳದಲ್ಲಿ ಬರಬೇಕು, ನಮಗೆ ಮನೆ ಕಟ್ಟಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ ವೀಕ್ಷಕರೇ, ಇದು ನಮ್ಮ ಜಮೀನು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದಲ್ಲಿದೆ. ಇಲ್ಲಿ ಈಶಾನ್ಯ, ವಾಯುವ್ಯ, ನೈಋತ್ಯ, ಆಗ್ನೇಯ. ಇದು ನಮ್ಮ ಜಮೀನು. ನಮ್ಮ ಜಮೀನಿಗೆ ಈಗ ರೋಡ್ ಫೇಸಿಂಗ್ ಬಂದು ಈಗ ನಮಗೆ ಉತ್ತರದಲ್ಲಿ ರೋಡ್ ಇದೆ ಅನ್ಕೊಳ್ಳೋಣ. ಉತ್ತರದಲ್ಲಿ ರೋಡ್ ಇದೆ ನಮಗೆ, ಇದು ರೋಡು. ಉತ್ತರದಲ್ಲಿ ರೋಡ್ ಇದ್ರೆ ನಾವೇನ್ ಮಾಡ್ಬೋದು, ಇಲ್ಲಿ ನಮ್ಮ ಜಮೀನಿಗೆ ಟೋಟಲ್ ಆಗಿ ಇಲ್ಲಿ ಎಂಟ್ರಿ ಕೊಡ್ಬೇಕು ಒಳಗಡೆ. ನಾವೀಗ ಈಗ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮ ಜಮೀನಲ್ಲಿ ಬಂದು ನಾವು ಈಗ ಏನ್ ಮಾಡ್ತಾರೆ, ವಾಯುವ್ಯದಲ್ಲಿ ಈ ಸೈಡಿಂದ ಬರ್ತಾರೆ. ನಮಗೆ ಊರು ಆಚೆ ಸೈಡಲ್ಲಿ ಇಲ್ಲ, ಈಶಾನ್ಯ ಸೈಡ್ ಇಲ್ಲ, ಹಂಗ್ ಬಂದ್ರೆ ಹಂಗ ಹತ್ರ ಆಗುತ್ತೆ. ಇವ್ರು ವಾಯುವ್ಯ ಸೈಡಿಂದ ಬರ್ಬೇಕು. ಇವ್ರ ಜಮೀನ್ ಮನೆ ಹತ್ರ ಎಲ್ಲ ಸರಿ, ಆಗ ಈಚೆ ಸೈಡಿಂದ ಬರ್ಬೇಕು. ಇವ್ರು ಏನ್ ಮಾಡ್ತಾರೆ, ಆಗ ಈ ಸೈಡ್ ಬಂದಾಗ ನಮ್ಗೆ ಹತ್ರ ಆಗ್ಲಿ, ಇಷ್ಟು ದೂರ ಬಂದು ಇಲ್ಲಿ ಯಾರು ಬರೋರು ಅಂತ ಹೇಳ್ಬಿಟ್ಟು ಇಲ್ಲಿ ಓಪನ್ ಕೊಟ್ಬಿಡ್ತಾರೆ ಜಮೀನಿಗೆ ಹೋಗಕ್ಕೆ. ಇಲ್ಲಿ ಜಮೀನಿಗೆ ಇಲ್ಲಿ ಹೋಗಕ್ಕೆ ಓಪನ್ ಕೊಡೋದು ರಾಂಗ್, ತಪ್ಪಿದು. ಟೋಟಲ್ ಆಗಿ ಈಗ ನಮ್ಗೇನು ಮನೆಗಳಿಗೆ ಬರ್ತದೆ ವಾಸ್ತು, ಸೇಮ್ ಜಮೀನಿಗೂ ಅದೇ ರೀತಿ ಬರುತ್ತೆ. ಇಲ್ಲಿ ತಪ್ಪು ಕೊಡಬಾರ್ದು, ಇಲ್ಲಿ ಕೊಡ್ಬೇಕು ಓಪನ್. ಇದು ಉಚ್ಚ ಸ್ಥಾನದಲ್ಲಿ ಓಪನ್ ಆಗುತ್ತೆ. ನಮ್ಮ ಜಮೀನಿಗೆ ಗೇಟ್ ಇಡುವಂಥದ್ದು, ಈಗ ನಮ್ಮ ಜಮೀನಿಗೆ ಎಂಟ್ರಿ ತಗೊಳ್ಳೋವಂಥದ್ದು, ನಾವು ಈಗ ಸುತ್ತ ಎಲ್ಲ ಬೇಲಿ ಹಾಕಿರ್ತೀವಿ, ಎಲ್ಲ ಇದು ಮಾಡಿದಾಗ ಇಲ್ಲಿ ಈಶಾನ್ಯ ಮೂಲೆಯಲ್ಲಿ ಉತ್ತರ ಈಶಾನ್ಯ, ಉತ್ತರಕ್ಕೆ ರೋಡ್ ಇದ್ರೆ ಇಲ್ಲಿ ನಾವು ಎಂಟ್ರಿನ ಕೊಡ್ಬೇಕಾಗತ್ತೆ. ಈ ರೀತಿ ಎಂಟ್ರಿ ಕೊಟ್ಟು ಒಳಗಡೆ ಬಂದು ನಾವು ಈಗ ನಮ್ದು ಇದು ಜಾಗ ಟೋಟಲ್ ಆಗಿ ನಮ್ದು ಬಂದು ಜಮೀನು. ಈ ಜಮೀನಿನಲ್ಲಿ ಮನೆ ಕಟ್ಟಬೇಕಾದ ಸ್ಥಳ ಇಂಪಾರ್ಟೆಂಟ್ ಆಗಿದ್ದು ಇಲ್ಲಿ.
ನೈಋತ್ಯ ಟೋಟಲ್ ಜಮೀನು ಬಂದು ಜಮೀನಲ್ಲಿ ನಮಗೆ ನೈಋತ್ಯ ಭಾಗದಲ್ಲಿ ನಮಗೆ ಮನೆನ ಕಟ್ಟಬೇಕಾಗುತ್ತೆ ಈ ಜಾಗದಲ್ಲಿ. ಈಗ ಇವ್ರ ಸಮಸ್ಯೆಗಳು ಏನು ಅಂತ ಹೇಳಿದ್ರೆ, ಈಗ ಇಲ್ಲಿ ಬಂದು ಎಂಟ್ರಿ ಆಯ್ತು, ಇಲ್ಲೇನಾಯ್ತು, ಇಲ್ಲಿ ಎಂಟ್ರಿ ಕೊಟ್ಟರು, ಇಲ್ಲಿ ಕಟ್ಟೋದು ಈಸಿ ಆಯ್ತಲ್ಲ ಅಂತ ಇಲ್ಲಿ ಕಟ್ಬಿಡ್ತಾರೆ. ಇದು ತಪ್ಪು. ಟೋಟಲ್ ಜಮೀನೆಲ್ಲ ಬಂದು ಇಲ್ಲಿ ಎಂಟ್ರಿ ತಗೊಂಡು ಸ್ಟಾರ್ಟಿಂಗಲ್ಲೇ ನಮ್ಗೆ ಹೋಗ್ತಿದಂಗೆ ಮನೆ ಸಿಕ್ಬಿಡ್ಲಪ್ಪ ಸ್ಟಾರ್ಟಿಂಗ್ ಅಂತ ಇಲ್ಲಿ ಕಟ್ತಾರೆ. ಇದು ಮೇನ್ ಫಾಲ್ಟು. ಈ ಜಾಗದಲ್ಲಿ ಮನೆ ಕಟ್ಟಿರೋಂಥದ್ದು ಸಮಸ್ಯೆಗಳು ಏನಾಗಿದೆ, ಮನೆ ಯಜಮಾನರಿಗೆ ಯಾವ ಪರಿಸ್ಥಿತಿ ಆಗಿದೆ, ಏನಾಯ್ತು, ಎಲ್ಲ ಎಕ್ಸಾಂಪಲ್ಗಳು ನಮ್ಮ ಹತ್ರ ಇದೆ. ನಾವು ಯಾವ್ದು ದಾಖಲೆ ಇಲ್ದೇನೆ ಸುಮ್ಮನೆ ಏನೋ ಕತೆ ಹೇಳ್ಕೊಂಡು ಇನ್ನೊಂದು ಹೇಳ್ಬಿಟ್ಟು ಕತೆ ಹೇಳೋದು ಇಲ್ಲ. ಎಕ್ಸಾಕ್ಟಾಗಿ ಇಲ್ಲಿ ಇಟ್ಟು ಮನೆ ಕಟ್ಟಿದ್ದಾರೆ, ಕಟ್ಬಿಟ್ಟು ಏನಾಯ್ತು ಅವ್ರಿಗೆ, ಸಮಸ್ಯೆಗಳು ಏನಾಯ್ತು, ಏನು ಪ್ರಾಬ್ಲಮ್ ಆಗಿದೆ, ಅದು ಜೀವಂತ ಸಾಕ್ಷಿಗಳು. ಮಕ್ಕಳಿದ್ದಾರೆ, ತಂದೆ ಇಲ್ಲ. ಈ ರೀತಿ ಪ್ರಾಬ್ಲಮ್ಗಳು ಇಲ್ಲಿ ಮನೆ ಕಟ್ಟಿದಾಗ ಆಗುವಂಥದ್ದು. ಈ ಎಕ್ಸಾಂಪಲ್ ಇದೆ ನಮ್ಮ ಹತ್ರ, ರಿಯಾಲಿಟಿಯಾಗಿ ಆಗಿರುವಂಥದ್ದು ಅದು. ಸುಮ್ಮನೆ ಯಾವುದೋ ನಂಬ್ಸೋಕ್ಕೆ ಕತೆ ಈ ರೀತಿ ಹೇಳುವಂಥದ್ದು ಏನಿಲ್ಲ ನಮ್ಮ ಹತ್ರ. ಈ ರೀತಿ ಕಟ್ಕೋಬೇಡಿ ಅಂತ ಹೇಳ್ತಾರೆ ನಾವು ನಿಮಗೆ. ಇಲ್ಲಿ ಏನ್ ಗೊತ್ತಾ, ಕೇಳ್ಕೊಂಡು ತಿಳ್ಕೊಂಡು ಈ ರೀತಿ ಕಟ್ಕೊಳ್ಳಿ, ಇಲ್ಲಿ ಈ ಜಾಗದಲ್ಲಿ ಕಟ್ಕೊಳ್ಳಿ, ಹುಚ್ಚೋ ಸ್ಥಾನದಲ್ಲಿ ಕಟ್ಟಿ, ಆಗ ಚೆನ್ನಾಗಿ ನೆಮ್ಮದಿಯಾಗಿರ್ತೀರ ಅಂತ. ಇವರು ಸ್ಟಾರ್ಟಿಂಗ್ ಅಲ್ಲಿ ಇಲ್ಲಿ ಮನೆ ಕಟ್ಬಿಟ್ರೆ ಏನಾಯ್ತು ಅಂದ್ರೆ, ಟೋಟಲ್ ಆಗಿ ಜಮೀನಿಗೆ ಬಂದು ಇದು ಈಶಾನ್ಯ ಮೂಲೆ ಆಯ್ತು. ಈ ಈಶಾನ್ಯ ಮೂಲೆನೇ ಬಂದಾಯ್ತು. ಬಂದು ಅಂತ ಹೇಳಿದ್ರೆ ಈಶಾನ್ಯ ಮೂಲೆ ಭಾಗ ಬಂದು ಮನೆ ಯಜಮಾನಂಗೆ ಗಂಡಸರು ಸಂಬಂಧಪಟ್ಟಿದ್ದು. ಇಲ್ಲೇನಾಯ್ತು, ಈಗ ಬಂದ ತಕ್ಷಣ ಅವ್ರಿಗೆ ಸಮಸ್ಯೆಗಳು ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗುತ್ತೆ. ಹಣಕಾಸು ಬರೋಲ್ಲ ಮನೆ ಕಟ್ಟಿದಾಗ, ಹಣಕಾಸು ಸಮಸ್ಯೆಗಳು ತಲೆದೋರ್ತವೆ. ಇಲ್ಲ ಇವ್ರದ್ದು ಹಣೆ ಬರನೆ ಎಂಡಾಗ್ಬೋದು, ಹೇಳೋಕ್ಕಾಗಲ್ಲ. ಈ ರೀತಿ ಪ್ರಾಬ್ಲಮ್ಗಳು ಇಲ್ಲಿ ಬರುತ್ತೆ. ಅದಕ್ಕೆ ಹೇಳ್ತಾ ಇರೋದು ಇಲ್ಲಿ ಕಟ್ಟಂಗಿಲ್ಲ ನಾವು ಮನೇನ. ಇದು ತಪ್ಪು, ಇದು ತಪ್ಪು. ಆಯ್ತು, ನಾವಿಲ್ಲಿ ಮನೆ ಕಟ್ಟಾಯ್ತು. ಮನೆ ಕಟ್ಟಾದ್ಮೇಲೆ ದಾರಿ ಬೇಕಲ್ಲ, ಯಾವ ರೀತಿ ದಾರಿ ಕೊಡೋದು? ಮನೆ ನ್ಯಾರಕ್ಕೆ ಬರ್ಬೇಕು ಇಲ್ಲಿಗೆ. ಇದು ಅಂದಾಜಾಗಿ ಹಾಕಿರೋದು. ಮನೆ ಜಮೀನುಗಳೆಲ್ಲ ದೊಡ್ಡದಾಗಿರ್ತವೆ, ಇನ್ನು ಇಷ್ಟೊಂದು ಸ್ಪೇಸು ನಮ್ ಉಳ್ಕೊತು ಹಂಗೆ ಬರೋದಿಲ್ಲ ಅಲ್ಲಿ. ಈಗ ನಾವಿಲ್ಲಿ ದಾರಿ ಕೊಟ್ಟು ಅಂದ್ರೆ ಇಲ್ಲೇ ಈಗ ನಾವು ದಾರಿ ಕೊಟ್ಟಾಗ ಇಲ್ಲಿ ಉಚ್ಚ ಸ್ಥಾನ ಅಂದರೆ ಉತ್ತರ ಭಾಗದಲ್ಲಿ ಖಾಲಿ ಆಯಿತು ನಮಗೆ ಜಾಗ. ಅಂದರೆ ಹಣಕಾಸು ವ್ಯವಸ್ಥೆ ಬರೋಕ್ಕೆ ಈ ದಾರಿ ಬಿಟ್ಟಾಗ ಖಾಲಿ ಆಯಿತು. ಈ ಜಾಗ ನಮಗೆ ಸ್ಪೇಸ್ ಖಾಲಿ ಸಿಕ್ತು. ಹಿಂಗೆ ಓಡಾಡಿದಾಗ ಏನಾಗುತ್ತೆ, ದಾರಿ ಸಿಕ್ಕಿದಾಗ ನಮಗೆ ಜಾಗ ಫ್ರೀ ಆಗುತ್ತೆ. ಫ್ರೀ ಆದಾಗ ಏನಾಗುತ್ತೆ, ನಮಗೆ ಅಲ್ಲಿ ಉತ್ತರ ಸ್ವಲ್ಪ ಖಾಲಿ ಬಿದ್ದಾಗ ಭಾರ ಕಮ್ಮಿ ಆಯಿತು. ಈಚೆ ಸೈಡ್ ಬಂದಾಗ ಇಲ್ಲಿ ಗಿಡ ಮರ ನಾವು ಬೆಳೆ ಬೆಳೆ ಅಂತದ್ದು ಎಲ್ಲ ಈಚೆ ಬೆಳೆದಿರ್ತೀವಿ. ಇಲ್ಲಿ ಭಾರ ಬೀಳಬೇಕು, ದಕ್ಷಿಣದಲ್ಲಿ ಭಾರ ಬೀಳ್ತದೆ. ಅಲ್ಲಿಂದ ಪಾಸಿಟಿವ್ ಎನರ್ಜಿ ಬಂದು ನಮಗೆ ಇಲ್ಲಿ ಏನು ಬೆಳೆ ಬೆಳೆದ್ರು ಹಣಕಾಸು ವ್ಯವಸ್ಥೆಯಲ್ಲಿ ಹೆಚ್ಚು ಅಭಿವೃದ್ಧಿ ಆಗೋಕ್ಕೆ ಕಾರಣ ಆಗುತ್ತೆ. ಅದೇ ರೀತಿ ಈಗ ಇಲ್ಲಿ ಈಗ ಇಂಪಾರ್ಟೆಂಟು ಮೇನ್ ಬಂದಾಗ ಏನಾಗುತ್ತೆ ಅಂದ್ರೆ, ಈಗ ನಮಗೆ ಪೂರ್ವ ಓಪನ್ ಆಗಬೇಕು, ಅರ್ಥ ಆಯ್ತಾ? ಈಗ ಪೂರ್ವ ಓಪನ್ ಆಗ್ಬೇಕು. ಇಲ್ಲಿ ಏನಾಗಿದೆ, ಪಶ್ಚಿಮದಲ್ಲಿ ನಮಗೆ ದಾರಿ ಬಂದ್ಬಿಡ್ತು. ಇಂಪಾರ್ಟೆಂಟ್ ನೋಡ್ಕೊಳ್ಳಿ ಇದು ಮಾತ್ರ. ಈ ಪಶ್ಚಿಮದಲ್ಲಿ ದಾರಿ ಬಂದ ಮೇಲೆ ನಾವು ಇಲ್ಲಿ ಬರಬಾರ್ದು, ಆಕ್ಚುಲಿ ಖಾಲಿ ಇರಬಾರ್ದು, ಇಲ್ಲಿ ಖಾಲಿ ಇರಬೇಕು. ಇಲ್ಲಿ ಮರ ಗಿಡ ಬೆಳೆಸೋವಂಥದ್ದು ಕಾನ್ಸೆಪ್ಟ್ ಇದು. ಇಲ್ಲಿ ನಮಗೆ ತಡೆ ಆಗ್ಬೇಕು ಅಂತ ಇರೋದು ಆಕ್ಚುಲಿ. ಇಲ್ಲಿ ಈಗ ನಾವು ದಾರಿ ಮಾಡ್ಕೊಂಡಾಯ್ತು. ದಾರಿ ಮಾಡ್ಕೊಂಡಾಗ ದಾರಿಲಿ ಏನ್ ಮಾಡ್ಬೇಕು, ಪರಿಹಾರ ಇದೆ ನೋಡಿ. ಇಲ್ಲಿ ಈಚೆ ಸೈಡ್ಗೆ ಬೇಡ, ಖಾಲಿ ಇರಲಿ. ಇದ್ರ ಆಪೋಸಿಟ್ ಸೈಡ್ ಬರ್ತದ, ಇಲ್ಲಿ ಮರಗಳನ್ನ ಬೆಳೆಸ್ಬೇಕು. ಇಲ್ಲಿ ಈ ರೀತಿ ಇಲ್ಲಿ ಮರನ ಬೆಳೆಸ್ಬೇಕು. ಈ ರೀತಿ ನಾವು ಇಲ್ಲಿ ಹೈಟ್ ಹೋಗುವಂತ ಮರಗಳನ್ನ ಬೆಳೆಸಿ ಬಿಡ್ಬೇಕು. ಈ ರೀತಿ ಬಿಟ್ಟಾಗ ಏನಾಗುತ್ತೆ ಅಂತ ಹೇಳಿದಾಗ ನಮ್ಗೆ ಈ ಸೈಡ್ ನಮ್ಗೆ ಈಗ ಇಲ್ಲಿ ದೊಡ್ಡದಾಗಿ ಕಾಣಿಸ್ತಾ ಇದೆ, ಅಲ್ಲಿ ನಮ್ಗೆ ಜಾಗ ಒಂದು ನಮ್ಮ ಮನೆ ಏನ್ ಕಟ್ಟಿರ್ತೀವಿ 30 ಅಡಿ ಬರುತ್ತೆ. 30 ಅಡಿಗೆ ನಮ್ಗೆ ಎಷ್ಟೋ ಜಾಗ ಒಂದು 2-3 ಅಡಿ ಬೆಳೆಸ್ಕೊಂಡಾಗ ಮಾವಿನ ಮರಗಳು, ದೊಡ್ಡ ದೊಡ್ಡ ಮರಗಳಂಥದ್ದು, ಇಲ್ಲ ಸಿಲ್ವರ್ ಮರಗಳು ಹೈಟ್ ಹೋಗುವಂಥದ್ದು. ನಮ್ಗೆ ಇಲ್ಲಿಗಿಂತ ಹೈಟು ಜಾಸ್ತಿ ಇರುವಂಥದ್ದನ್ನ ತೋಟದಲ್ಲಿ ಬೆಳೆಸ್ಕೊಂಡಾಗ ಆಗ ನಮ್ಗೆ ದಾರಿಲಿ ಈಗ ನೀವು ಮಧ್ಯ ಮಧ್ಯೆಗೆ ಈ ದಾರಿ ಏನ್ ಬಂತು ಜಾಗ ವೇಸ್ಟ್ ಆಗುತ್ತೆ ಅನ್ನೋರ್ಗೆ ಇಲ್ಲೂ ನಾವು ಸಿಲ್ವರ್ ಮರಗಳು, ತ್ಯಾಗದ ಮರಗಳು ಈ ರೀತಿಯಿಂದ ದಾರಿ ಬೆಳೆಸಿದಾಗ ಆ ಜಾಗನ ಕವರ್ ಮಾಡ್ಕೊಳ್ಳುತ್ತೆ, ಅದು ನಮ್ಗೆ ಲಾಭನೇ ಕೊಡುತ್ತೆ. ಈ ಜಾಗ ಏನಂತೂ ವೇಸ್ಟ್ ಅಂತೂ ಆಗೋದಿಲ್ಲ ಜಮೀನಲ್ಲಿ. ನಾವು ಆ ಮರಕ್ಕೆ ನಾವು ಹುಂಡೆ ಮೆಣಸು ಹಾಕ್ಬೋದು, ಏನ್ ಬೇಕಾದ್ರೂ ಹಾಕೋದು, ಬೆಳೆ ಬೆಳ್ಕೊಬೋದು. ಅದ್ರಲ್ಲಿ ನಾವು ಲಾಸ್ ಅಂತೂ ಆಗಲ್ಲ. ಈ ರೀತಿ ನಾವು ಈ ಜಾಗದಲ್ಲಿ ಮನೆನ ಕಟ್ಟಬೇಕು. ಈ ಕಟ್ಟಿದಾಗ ಇಲ್ಲಿ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ, ನಮಗೆ ಉತ್ತಮವಾದ ಜೀವನ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಇಲ್ಲೂ ನಾವು ಬೆಳೆ ಬೆಳೆ ಅಂತದನ್ನ ಚೆನ್ನಾಗಿ ಬೆಳೆ ಬಂದು ಎಲ್ಲ ಅನುಕೂಲ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನೆಕ್ಸ್ಟು ಈ ದಿಕ್ಕು ಪೂರ್ವ, ಪಶ್ಚಿಮ, ದಕ್ಷಿಣದ್ದು ನೆಕ್ಸ್ಟು ದಿಕ್ಕುಗಳನ್ನು ನೆಕ್ಸ್ಟು ಇದನ್ನ ಎಕ್ಸ್ಪ್ಲನೇಷನ್ ಕೊಟ್ಟು ಇದು ಮಾಡ್ಕೊಡ್ತೀನಿ. ಎಲ್ಲರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.